Darshan captain ಕುದುರೆನ ನಾವು ಓಡಿಸ್ತಾ ಇದ್ದೀವಿ.
Captain captain
ಲೈವಲ್ಲಿ ನೋಡ್ತಾ ಇದ್ದೀರಾ ನೀವು. ವೆಯ್ಟ್ ಒಂದು ನಿಮಿಷ, ಒಂದಷ್ಟು ಜನ ಲೈವ್ ಬರಲಿ. ಕ್ಯಾಪ್ಟನ್ ಕುದುರೆ ನೋಡ್ತಾ ಇದ್ದೀರಾ ನೀವು. ಇದರ ಸವಾರಿಯಲ್ಲಿ ನಾವಿವಾಗ ಇದ್ದೀವಿ. ಶ್ರೀರಂಗನಾಥ ಶ್ರೀರಂಗಮ್ಮಲ್ಲಿ ಇದ್ದೀವಿ. ರಂಗನಾಥ ಸ್ವಾಮಿ ದೇವರ ದರ್ಶನಕ್ಕೆ ಬಂದಿದ್ವಿ. ರೆಡಿ ರೆಡಿ,
ಬನ್ನಿ ಖಾಲಿ ಕಂಬಿ ಹಿಡ್ಕೊಳ್ಳಿ, ಕಂಬಿ ಜಂಪ್.
ಲೈವ್ ಹೋಗ್ತಾ ಇದೆ, ನೋಡ್ತಾ ಇದ್ದೀರಾ.
ಹೌದು ಬರ
ಇದು ಸ್ವಲ್ಪ ಫ್ರೀ ಬಿಡಲ್ವಾ
ಹಂಗೆ ಅಷ್ಟೇ ಅದು. ಹೈ
ನೋಡಿ. ಟಾಂಗುಗಳು ಅಷ್ಟೇ, ಕುದುರೆಗಳು ತುಂಬಾ ಚೆನ್ನಾಗಿರೋ ಕುದುರೆಗಳು. ನಾವು ಕುದುರೆ ಸವಾರಿಯಲ್ಲಿ ಮಾಡ್ತಾ ಇದೀವಿ.
ಹೈ ಲೆಫ್ಟ್ ಲೆಫ್ಟಿಗೆ ತಾಳಿ, ಲೆಫ್ಟಿಗೆ ತಾಳಿ, ಸ್ಟ್ರೈಟ್ ಹೋಗಿ. ಹೈ
ನಾವಾಡುವ ನುಡಿಯೇ ಕನ್ನಡ ನುಡಿ. ಲೈವ್ ನೋಡ್ತಾ ಇದ್ದೀರಾ ಎಲ್ಲ ಆತ್ಮೀಯರೇ? ಟಾಂಗು ಸವಾರಿಯಲ್ಲಿ ಇದ್ದೇವೆ ನಾವು. ಕುದುರೆ ಇದೇನು ಫಾಸ್ಟ್ ಆಗಿ ಹೋಗಲ್ಲ.
ಕಾಲ ಕಿಕ್ ಮಾಡಿ. ಹೈ
ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿ ನಾವು ಹಾರ್ಸ್ ರೈಡಿಂಗ್ ಮಾಡಿದ್ವಿ. ಹಾಯ್ ಹಾಯ್, ನಿಲ್ಲಮ್ ನಿಲ್ಲಮ್. ನೋಡ್ತಾ ಇದ್ದೀರಾ ನೀವು ಲೈವಲ್ಲಿ.
ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಹಾರ್ಸ್ ರೈಡಿಂಗ್ ಮಾಡ್ತಾ ಇದೀವಿ ನಾವು. ಹಿಂಗ ಹಿಂಗೊಂದು ಬರ್ಲಿ, ಹಿಂಗಿಂದ ಒಂದು ಬರ್ಲೇ ಇಲ್ಲ ಹಿಂಗೆ.
ಹಂಗೆ ಬರಂಗಿಲ್ಲ.
ಏ ಹಿಂಗೆ ಇಷ್ಟಕ್ಕೆ ನಿಂತ್ಕೊಳ್ಳಿ ಹಿಂಗೆ. ನೋಡ್ತಾ ಇದ್ದೀರಾ ನೀವು, ಹಿಂಗೆ ಕಾಣಂಗೆ ಇದು ಬರ್ಬೇಕು ಬ್ಯಾಕ್ಗ್ರೌಂಡ್.
ಹಾಂ, ಬರ್ತದೆ.
ಹಾಂ, ಇಟ್ಕೊಳ್ಳಿ ಹಿಂಗೆ. ಬಂಧುಗಳೇ ಎಲ್ಲರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಹುಡುಗ ಸಂತೋಷ ಆರಾಧ್ಯ ಮಹಾರಾಜ್, SS news ಸಂಸ್ಥೆ ಮುಂಚೂಣಿಯಲ್ಲಿದ್ದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸಂಚಾರ ಮಾಡ್ತಾ ಇರ್ತೀವಿ. ಅದೇ ತರನೇ ಇವತ್ತು ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಪಡೆದು ನಾವು ಹಾರ್ಸ್ ರೈಡಿಂಗ್ ಕೂಡ ಮಾಡಿದ್ವಿ. ಸೊ ನೋಡ್ತಾ ಇದ್ದೀರಾ, ಕ್ಯಾಪ್ಟನ್ ಇದು ಹಾರ್ಸು ಎಷ್ಟು ಕಡೆ. ಹಿಂಗ್ ಬರೋ, ಹಿಂಗ್ ಬರೋ, ಆಯ್ತು, ಹಿಂಗ್ ಬಾ, ಹಿಂಗ್ ಬಾ, ಚಲೋ. ನೋಡ್ತಾ ಇದ್ದೀರಾ ನೀವು, ಕುದುರೆಗಳೆಲ್ಲ ತೋರಿಸಿ ಹಂಗೆ ಕುದುರೆಗಳೆಲ್ಲ. ವೆರಿ ಗುಡ್. ನೋಡ್ತಾ ಇದ್ದೀರಾ ನೀವು ಲೈವ್ ಅಲ್ಲಿ ಆಲ್ಮೋಸ್ಟ್. ಇನ್ನೊಂದು ರೌಂಡ್ ಬನ್ನಿ ಹಂಗೆ ನಡ್ರಿ.
ಹೌದಾ?
ಹಾ, ಇನ್ನೊಂದು ರೌಂಡ್ ಇಲ್ಲಿಂದ ಸ್ಟ್ರೈಟ್ ಫುಲ್.
ಸ್ಟ್ರೈಟು ರೋಡಲ್ಲಿ ಹೋಗಿ ರೋಡಲ್ಲೇ ಬರೋದಾ?
ಹಾ ಹಾ, ಎಸ್, ನಡ್ರಿ ಹಂಗೆ. ರೈಟ್ ಫುಲ್ ಇದು ಬರ್ಬೇಕು, ಮಗಧೀರ ತರ ಹೋಗ್ಬೇಕು ಹಂಗೆ ಸ್ಪೀಡಾಗಿ. ರೆಡಿ ರೆಡಿ, ಹೋಗಿ ಮುಂದೆ ಹೋಗಿ.
ಹಾಂ ಹಾಂ, ಕಾಲ ಕಿಕ್ ಮಾಡಿ.
ನಡಿಯಮ್ಮ.
ಲೆಫ್ಟ್ ಲೆಫ್ಟ್ ಹೇಳ್ಕೊಳ್ಳಿ.
ಆಯ್
ಹೈ ಹೈ, ಲೆಫ್ಟ್ ಹೇಳ್ಕೊಳ್ಳಿ, ಲೆಫ್ಟ್.
ಇರಮ್ಮ, ಹಿಂಗೆ
ಹೈ, ಲೆಫ್ಟ್ ಲೆಫ್ಟಿಗೆ ಬನ್ನಿ. ಹೇ, ಅದು ಬೂಸಕ್ಕೆ ಟೈಮ್ ಆಗಿದೆ, ಅದಕ್ಕೆ.
ಊಟ ಹಾಕಿಲ್ಲ ಇನ್ನ.
ಇನ್ನು ಊಟಕ್ಕೆ ಇವಾಗ ಹೋಗ್ಬೇಕು.
ನಾನು ನೋಡ್ತೀನಿ ಬಿಡಮ್ಮ, ನೀನ್ ಮುಂದೆ ನಡಿ ಹಂಗೆ.
ಹೈ, ಹಾಂ,
ಲೈವಲ್ಲಿ ನೋಡ್ತಾ ಇದ್ದೀರಾ ನೀವು, ಎಷ್ಟು ಜನ ಇದಾರೆ ಲೈವ್ ಫುಲ್?
87.
ಓ ಹಿಂಗೆ ಬನ್ನಿ, ಹಿಂಗೆ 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 ಹಂಗೆಲ್ಲ ಬರ್ಬೇಕು.
ಅಲ್ಲಿ ಹೋಗಂಗಿಲ್ಲ, ಅದು ಫುಟ್ಬಾಲ್ ಗ್ರೌಂಡ್, ಆ ಕಡೆ ಎಲ್ಲ ಹೋಗಂಗಿಲ್ಲ.
ಯಾಕೆ ಇಷ್ಟು ಇಷ್ಟು ಬಾರಪ್ಪ, ಹಿಂಗೆ ಹೋಗೋಣ, ಹಿಂಗೆ ಹಿಂಗೆ ನಡಿ, ಹಿಂಗೆ ಹಿಂಗ್ ಬಾ, ಹಿಂಗೆ.
ಅಲ್ಲಿ ಹೋಗಂಗಿಲ್ಲ ಸಾರ್, ಆ ಕಡೆ ಹೋಗಂಗಿಲ್ಲ.
ಹೌದಾ, ಹಿಂಗೆ ನಡಿ.
ಹಾಂ,
ಹಾಯ್ ಹಾಯ್ ಹಾಯ್, ಹಿಂಗ್ ಬಾ, ಹಿಂಗೆ ಹಿಂಗೆ ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗೆ ಹಿಂಗೆ ಹಿಂಗೆ. ನೋಡ್ತಾ ಇದ್ದೀರಾ ನೀವು ಲೈವ್ ಅಲ್ಲಿ ಕುದುರೆ ಸವಾರಿ. Horse riding is our passion ಅಂತ ಹೇಳ್ತೀವಿ. ಸೊ ಹಾರ್ಸ್ ರೈಡಿಂಗ್ ಮಾಡಿ ಅವಾಗ ಅವಾಗ ಫ್ರೀ ಇದ್ದಾಗ ನಾವು ಮಾಡ್ತಾ ಇರ್ತೀವಿ. ಹಾಯ್ ಹಾಯ್ ಹಾಯ್, ಹಿಂಗ್ ಬಾ, ಹಿಂಗ್ ಬಾ, ನಡಿ ಬಾ, ಚಲೋ ಚಲ್ರೆ, ಹಿಂಗ್ ನಡಿಯಮ್ಮ, ಹಿಂಗ್ ನಡಿ, ಹಿಂಗ್ ಬಾ, ಹಿಂಗ್ ಬಾ. ರೆಡಿ? ಹಂಗೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಹಂಗೆ ಮುಂದೆ ಮುಂದೆ.
ಇನ್ನೊಂದು ರೌಂಡ್ ಹೋಗ್ತೀರಾ? ಇನ್ನೊಂದು ರೌಂಡ್ ಹೋಗ್ತೀರಾ? ಇನ್ನೊಂದು ರೌಂಡು.
ಏ ಇಲ್ಲ ಇಲ್ಲ, ಇದೇ ಸಾಕು ಅಷ್ಟೇ. ಹಿಂಗೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ನೋಡಿ, ಇನ್ನೊಂದು ರೌಂಡ್ ಆಗ್ತದೆ ಸರ್.
ಏ ಇಲ್ಲ ಇಲ್ಲ, ಹಂಗಾರೆ ಇಲ್ಲೇ ನಿಲ್ಸು ಸಾಕು. ಏ ನಾವು
ಲೆಫ್ಟ್ ತಗೊಳ್ಳಿ, ಲೆಫ್ಟ್ ತಗೊಳ್ಳಿ.
ಬರೋ ಹಿಂಗೆ. ಎಷ್ಟು ಜನ ಇದ್ದಾರೆ ಲೈವ್?
67.
Very nice. ನೀವೆಲ್ಲ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ, ಹಾರ್ಸ್ ರೈಡಿಂಗ್ ನಮ್ಮ ಪ್ಯಾಷನ್.
ಲೆಫ್ಟ್ ಲೆಫ್ಟ್ ತಗೊಳ್ಳಿ.
ಸೊ ಏನಂದ್ರೆ ಲಗಾಮ್ ಇಟ್ಕೊಂಡು ನೀವು ಲೆಫ್ಟ್ ರೈಟು ಮಾಡಬೇಕು, ಆಮೇಲೆ ಕಾಲು ಹೊಡಿಬೇಕು. ಸೊ ಹಾರ್ಸ್ ರೈಡಿಂಗಿಗೆ ತುಂಬ ಪ್ಯಾಷನೇಟ್ ಆಗಿರೋರು. ಕಟ್ ಮಾಡಿ, ಕಟ್ ಮಾಡಿ. ಅಶ್ವ, ಅಶ್ವ, ಕ್ಯಾಪ್ಟನ್ ಅಶ್ವ, ಇದು ಕ್ಯಾಪ್ಟನ್ ಅಶ್ವ. ಒಂದು ನಾರ್ಮಲ್ ವಿಡಿಯೋ ತಗೊಳ್ಳಿ ಹಂಗೆ, ನಾರ್ಮಲ್ ವಿಡಿಯೋ. ಅದು ಎಂಡ್ ಇಲ್ಲ ಕುಡಿ ಇಲ್ಲಿ ಅದು. ಬಂಧುಗಳೇ, ಎಲ್ಲರೂ ಲೈವ್ ಅಲ್ಲಿ ನೋಡ್ತಾ ಇದ್ದೀರಾ ನೀವು. ನಾವು ಶ್ರೀರಂಗಪಟ್ಟಣದಲ್ಲಿದ್ದೇವೆ. ಶ್ರೀರಂಗನಾಥ ಸ್ವಾಮಿ ದರ್ಶನ ಕೂಡ ಮಾಡಿದ್ವಿ, ಲೈವ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ವಿ. ಸೊ ಅದಾದ ನಂತರ ಹಾರ್ಸ್ ರೈಡಿಂಗ್ ಕೂಡ ನಾವು ಮಾಡ್ತಾ ಇದ್ವಿ. ಸೊ ಹಾರ್ಸ್ ರೈಡಿಂಗ್ ನಮ್ಮ ಪ್ಯಾಷನು. ಶ್ರೀರಂಗನಾಥ ಸ್ವಾಮಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಿ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. ನೋಡ್ತಾ ಇದ್ದೀರಾ ನೀವು ಲೈವಲ್ಲಿ, ಇಟ್ಕೊಳ್ಳಿ ಹಂಗೆ. ಸೊ ಈ ಒಂದು ಕುದುರೆಗಳೆಲ್ಲ ತುಂಬಾ ಆತ್ಮೀಯ ಕುದುರೆಗಳು, ಫ್ರೆಂಡ್ಲಿ.
ಕಾಲು ತೆಗೆದ್ರ ಅದು? ಕಾಲು ಕಾಲು ಕಾಲು.
ಕಾಲ ಇದಾಗ
ಬನ್ನಿ.
ನೋಡ್ತಾ ಇದ್ದೀರಾ ನೀವು ಲೈವಲ್ಲಿ. ಎಷ್ಟು ವರ್ಷ ಇದಕ್ಕೆ?
8 ವರ್ಷ.
ಓಕೆ, ಹಿಂಗೆ ಇಟ್ಕೊಳ್ಳಿ. ನೋಡ್ತಾ ಇದ್ದೀರಾ ನೀವು ಈ ಒಂದು ಕುದುರೆಗಳು ಹಾರ್ಸ್ ರೈಡಿಂಗು ನಮಗೆ ಪ್ಯಾಷನೇಟ್ ಆಗಿತ್ತು. ಅದೇ ಥರನೇ ಇವತ್ತು ನಾವು ಬೆಂಗಳೂರಿಂದ ಮೈಸೂರಿಗೆ ನಮ್ಮ ಒಂದು ಗಾಡಿಯಲ್ಲಿ ಸರ್ವೆ ಮಾಡುವ ಮುಖಾಂತರ ಬಂದ್ವಿ. ಸೊ ಆಲ್ಮೋಸ್ಟ್ ಗಾಡಿನ ಓಡಿಸ್ಕೊಂಡು ಸೊ ನಿಮಗೆ ಆಲ್ಮೋಸ್ಟ್ ಎಲ್ಲ ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲ ಹಳ್ಳಿಗಳು, ಯಾವ ಯಾವ ಹಳ್ಳಿ ಬರುತ್ತೆ ಆ ಮಧ್ಯೆ ಎಲ್ಲ ನಿಮಗೆ ಆ ಒಂದು ಹಳ್ಳಿಯ ವಿಶೇಷತೆ ಮತ್ತು ದೇವಸ್ಥಾನಗಳಾಗಿರ್ಬೋದು, ಆ ಊರಿನ ವಿಶೇಷತೆಗಳು, ಮತ್ತು ನಮ್ಮ ರೈತರು ಅನ್ನದಾತ ಸುಖೀಭವ ಅಂತ ಹೇಳ್ತೀವಿ, ಆ ರೈತರು ಬೆಳೆದಿರುವಂಥ ಬೆಳೆಗಳ ಬಗ್ಗೆ ಎಲ್ಲಾನು ಪರಿಚಯ ಮಾಡಿದ್ವಿ. ಅದೇ ಥರನೇ ಹಾರ್ಸ್ ರೈಡಿಂಗ್ ಕೂಡ ಮಾಡಿದ್ವಿ. ಸೊ ನೋಡ್ತಾ ಇರೋರೆಲ್ಲರೂ ಕಮೆಂಟ್ ಮಾಡಿ, ನಿಮಗೆ ಹಾರ್ಸ್ ರೈಡಿಂಗ್ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ವಿಡಿಯೋಸ್ನ. ಜೈ ಶ್ರೀರಾಮ್, ಜಯ ಆಂಜನೇಯ. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ಇವಾಗ ಮೈಸೂರು ಹೋಗ್ತಾ ಇದ್ದೀವಿ. ಮೈಸೂರು ಮತ್ತು ನಮ್ಮ ಒಂದು ಏನದು ಪಯಣದಲ್ಲಿ ನಿಮ್ಮ ಒಂದು ಕಾರು ಮ್ಯೂಸಿಯಮ್ಮಲ್ಲಿ ಲೈವಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲ ಊಟ ಮಾಡಿಲ್ಲ ಅಂದರೆ ಊಟ ಮಾಡ್ಕೊಳ್ಳಿ. Thank you, ಧನ್ಯವಾದ, ನಮಸ್ತೆ. ಸಂದರ್ಭ ಸೈನಿಂಗ್ ಆಫ್. ನೀವು ಮಾತಾಡಿ.
ನಮ್ದೇನಿಲ್ಲ ಸರ್.
ಹಾರ್ಸ್ ರೈಡಿಂಗ್ ನೋಡ್ತಾ ಇದ್ದೀರಾ, ಕುದುರೆ.